ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಪೈಸಕ್ಕೆ ಪೈಸಾ ಕೂಡ ಹಾಕೋ ಒಂದು ಗುಜ್ರಿ ವ್ಯಾಪಾರವನ್ನು ಮಾಡೋಣ. ಸೊ ಇವತ್ತು ನೋಡಿ, ಈ ರೀತಿ ಗುಜ್ರಿ ವ್ಯಾಪಾರನ ಯಾಕೆ ಮಾಡಬೇಕು ಅಂತಂದರೆ, ಹಾಳಮೂಳ ನಿಮ್ಮ ಮನೆಯಲ್ಲಿ ಹರಿದೋಗಿರೋದು ಮುರಿದೋಗಿರೋದು ಏನೇ ಇದ್ದರೂ ಹಾಳಮೂಳನ ಈ ರೀತಿ ಒಂದು ಚೀಲಕ್ಕೆ ಹಾಕಿ ಒಂದು ಜಾಗದಲ್ಲಿ ಇಡಿ. ನಂತರ ಎಲ್ಲ ಜಾಸ್ತಿ ಆದಮೇಲೆ ಈ ಈ ರೀತಿ ಗುಜ್ರಿ ಅವರಿಗೆ ಕೊಟ್ಟರೆ ಅವರು ಇದನ್ನು ಇದೇ ಜೀವನ ಮಾಡಿಕೊಂಡು ಬದುಕನ್ನು ಸಾಗಿಸ್ತಾ ಇರ್ತಾರೆ. ಸೊ ಅವ್ರಿಗೂ ಹೆಲ್ಪ್ ಆಗುತ್ತೆ. ಸೊ ನಮಗೂ ಕೂಡ ಈ ರೀತಿ ಎಲ್ಲವನ್ನು ಕೂಡ ಹಾಕಿ ನಾವು ಅವರಿಗೆ ಕೊಟ್ಟರೆ ನಮಗೂ ಬರೋ ಒಂದು ನಾಲ್ಕು ಕಾಸು ಹಾಲ್ಗೋ ನೀರಿಗೋ ಉಪ್ಪಿಗೋ ಹುಣಸೆ ಹಣ್ಣಿಗೋ ಯಾವುದೋ ಒಂದಕ್ಕಾಗತ್ತೆ. ಈಗಿನ ಕಾಲನೇ ಆಗಿದೆ, ಒಂದು ರೂಪಾಯಿಗೂ ನಾವು ಪರದಾಡಬೇಕಾಗಿದೆ. ಸೊ ಹಾಗಾಗಿ ಈ ರೀತಿ ಗುಜರಿ ವ್ಯಾಪಾರನ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಜಾಣರಾಗಬೇಕು, ಬುದ್ಧಿವಂತರಾಗಬೇಕು. ಸೊ ಅದರಿಂದ ನಾಲ್ಕು ಕಾಸನ್ನು ತಗೊಂಡು ಹಾಲು ನೀರೋ ಮೊಸರು ತರಬೇಕು. ಸೊ ಹಾ ಅದಕ್ಕೋಸ್ಕರ ಇವತ್ತು ಗುಜ್ರಿ ವ್ಯಾಪಾರವನ್ನು ವೀಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ಗುಜ್ರಿ ವ್ಯಾಪಾರ ವೀಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ನೋಡೋಣ ಬನ್ನಿ. ಅಣ್ಣ, ಏನಣ್ಣ ನಿಮ್ಮ ಹೆಸರು?
ರಿಯಾಜ್.
ರಿಯಾಜ್. ಗುಜ್ರಿ ವ್ಯಾಪಾರನೇ ಮಾಡೋದಾ?
ಹ್ಞೂ ಹ್ಞೂ
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಣ್ಣ?
ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷದಿಂದ ಇದೇ ವ್ಯಾಪಾರ, ಇದರಲ್ಲೇ ಜೀವನ.
ಹ್ಞೂ ಹ್ಞೂ ಹ್ಞೂ
ಅಣ್ಣ, ಈ ಹೆಂಗಣ್ಣ ಇದು ಜೀವನ ಹೊಟ್ಟೆ ತುಂಬುತ್ತಾ?
ಇನ್ನೊಂದು ಸತಿ ಸಿಗತ್ತೆ, ಒಂದು ಸತಿ ಸಿಗಲ್ಲ.
ಹಾಂ, ಸಿಕ್ಕ ಹೌದು.
ಹೆಂಗಾಗತ್ತೆ ಹಾಗೆ ಗೊತ್ತು.
ಹಾಂ, ಹೆಂಗೆ ಕಬ್ಬಣ ಹೆಂಗೆ ರೇಟು?
ಕಬ್ಬಣ ಇಪ್ಪತ್ತೈದು, ಪ್ಲಾಸ್ಟಿಕ್ ಹತ್ತು.
ಪ್ಲಾಸ್ಟಿಕ್ಕು? ಪ್ಲಾಸ್ಟಿಕ್ ಹತ್ತು ರೂಪಾಯಾ?
ಹ್ಞೂ ಪೇಪರು ಹತ್ತು ರೂಪಾಯಿ, ಬುಕ್ಕು ಆರು ರೂಪಾಯಿ.
ಪೇಪರು? ಹಾಂ ಅಣ್ಣ, ಪೇಪರ್ ಹನ್ನೆರಡು ರೂಪಾಯ ಏನೋ ಇದೆಯಲ್ಲಣ್ಣ ನ್ಯೂಸ್ ಪೇಪರು?
ಗುಜರಿ ರೇಟ್ ಹನ್ನೆರಡು ರೂಪಾಯಿ. ಗುಜರಿ ರೇಟ್ ಹನ್ನೆರಡು ರೂಪಾಯಿನೇ.
ಹಾಂ
ನಮಗೆ ಎರಡು ರೂಪಾಯಿ ಉಳಿಯುತ್ತೆ. ಎರಡು ರೂಪಾಯಿ ಇಟ್ಕೊಂಡು ನಾವು ವ್ಯವಹಾರ ಮಾಡೋದು.
ಹಾಂ ಹಾಂ ಇದು ರೊಟ್ಟು ರೊಟ್ಟೆ ಹೆಂಗೆ?
ಮತ್ತೇನು ಅದರಲ್ಲಿ ಮುಸ್ಮರ್ಯಾದೇನಲ್ಲ.
ಇಲ್ಲ, ಇಲ್ಲಿ ಹಾಕಿಲ್ಲ ನಾನು, ಅದೇ ಎತ್ತಿಟ್ಟಿದ್ದು ಒಂದು.
ನಾನೆಲ್ಲ ಡೈಲಿ ತಿರ್ಗವನೆ ಇಲ್ಲಿ.
ಹಾಂ, ಅದೇ ಡೈಲಿ ನಾವು ಕೊಡೋದು ನಿಮಗೇನೆ ಯಾವಾಗಲೂ ಕರೆದು ಕರೆದು, ನಾವು ಏನು ಬೇರೆಯವ್ರಿಗೇನು ಕೊಡಲ್ಲ.
ಕ್ಯಾಶ್ ಕೊಡ್ರಿ, ಚಿಲ್ಲರೆ
ರೊಟ್ಟು ಎಂಟು ರೂಪಾಯಿ. ನೀವೆಷ್ಟು ಹೇಳಿದ್ರಿ?
ಏಳು ರೂಪಾಯಿ ರೇಟ್.
ಏ ಅಣ್ಣ, ಎಂಟು ಒಂಬತ್ತು ರೂಪಾಯಿ ಇದೆ ಅಣ್ಣ ರೊಟ್ಟು.
ಇಲ್ಲ, ಹೆಂಗಿರತ್ತೆ ಹಂಗೆ ಒಯ್ತೀನಿ ನಾನು ಅಷ್ಟೇ.
ಹ್ಞೂ, ಏನಿಲ್ಲ, ಹೆಚ್ಚು ಕಮ್ಮಿ ಹಾಕೊಳ್ಳಿ, ಪರವಾಗಿಲ್ಲ ಅಣ್ಣ.
ಮತ್ತೇನು ಅದರಲ್ಲಿ ಇದು ಮಾಡಲ್ಲ ನಾನು.
ಅಲ್ಲಿ ತಗೊಬರ್ರಿ, ಅಲ್ಲಿ ಬಾಟ್ಲಿದೆ.
ಹ್ಞೂ, ತುಂಬ್ಕೊತೀನಿ.
ಹ್ಞೂ ನೋಡಿ ಫ್ರೆಂಡ್ಸ್, ಅವ್ರು ಏನೆಲ್ಲ ತಗೊಳ್ತಾರೆ ಅಂತ ಅಂದರೆ ನೋಡಿ, ಬೇಡದೇ ಇರೋದು ಏನೆಲ್ಲ ಮನೇಲಿರತ್ತೆ ಎಲ್ಲವೂ ತಗೊಳ್ತಾರೆ. ಶಾಂಪೂ ಡ ಬಾಟಲು, ಮತ್ತು ಈ ರೀತಿ ಬೇಡದೇ ಇರೋ ಡಬ್ಬಗಳು, ಕೊಬ್ಬರಿ ಎಣ್ಣೆ ಡಬ್ಬ, ಪೆನ್ನು, ಮುಚ್ಚಳ, ಫೇರ್ ಆ್ಯಂಡ್ ಲವ್ಲಿದು, ಹೀಗೆ ಎಲ್ಲ ತಗೊಳ್ತಾರೆ ಫ್ರೆಂಡ್ಸ್. ಇವೆಲ್ಲವನ್ನು ನಾವು ಎಸಿತೀವಲ್ವಾ, ಯಾಕೆ ಇದನ್ನು ಬೇಡದೇ ಇರೋದನ್ನು ಒಂದು ಚೀಲಕ್ಕೆ ಹಾಕಿ ಒಂದು ಸೈಡಲ್ಲಿ ಇಟ್ಟರೆ ಇರತ್ತಲ್ವಾ? ಚೀಲ ತುಂಬಿದ ಮೇಲೆ ಗುಜ್ರಿ ಅವರಿಗೆ ಕರೆದು ಕೊಟ್ಟರೆ ಪಾಪ ಅವರು ಕೂಡ ಜೀವನ ನಡೆಯುತ್ತೆ. ಎಷ್ಟಾದರೂ ಕೊಡ್ತಾರೆ, ಎಷ್ಟು ಕೊಡ್ತಾ ಎಷ್ಟು ಕೊಡ್ತಾರೋ ಅಷ್ಟನ್ನು ಇಸ್ಕೊಂಡ್ರೆ ಸಾಕಲ್ವಾ ಫ್ರೆಂಡ್ಸ್? ಸುಮ್ಮನೆ ಎಸೆಯೋ ಬದಲು ಯಾಕೆ ಹೀಗೆ ಮಾಡಬಾರ್ದು? ಮನೇಲಿರೋ ಹೆಣ್ಮಕ್ಳು ಕಸ ಆಗತ್ತೆ ಕಸ ಆಗತ್ತೆ ಅಂತ ಕೆಲವರೆಲ್ಲ ಎಸ್ದು ಬಿಡ್ತಾರೆ. ಸೊ ಅಲ್ಲಿ ಇಲ್ಲಿ ಸೊ ಹಾಗೆ ಎಸೆದ್ರೆ ಕಸ ಅಲ್ಲಿ ಇಲ್ಲಿನೇ ಕಸ ಆಗತ್ತೆ ರೋಡಲ್ಲಿ. ಹಾಗೆ ಎಸೆಯೋ ಬದಲು ಹೀಗೆ ಕೂಡ ಹಾಕಿ ನಾವು ಗುಜ್ರಿ ಅವ್ರಿಗೆ ಕೊಟ್ಟರೆ ಅದು ಎಲ್ಲಿ ಹೋಗಿ ತಲುಪಬೇಕೋ ಅಲ್ಲಿ ತಲುಪತ್ತಲ್ವಾ ಫ್ರೆಂಡ್ಸ್? ಏನು ಮಾಡ್ತಾರಣ್ಣ ಇದೆಲ್ಲ ವೇಸ್ಟ್ ತಗೊಂಡೋಗಿ
ಇದೆಲ್ಲ ಫ್ಯಾಕ್ಟ್ರಿಗೆ ಕಳಿಸ್ತಾರೆ.
ಫ್ಯಾಕ್ಟ್ರಿಗೆ?
ಪ್ಲಾಸ್ಟಿಕ್ಕೇ ಬೇರೆ, ಕಬ್ಬಣನೇ ಬೇರೆ, ಇದೆಲ್ಲ ಫ್ಯಾಕ್ಟ್ರಿಯಲ್ಲಿ ರೀಸೈಕಲ್ ಆಗಿ ಬರ್ ಬರುತ್ತೆ ಅದು.
ಹ್ಞೂ ಹ್ಞೂ ಹಾಂ ಬರತ್ತೆ. ಹಾಂ, ಏನಣ್ಣ ಇದು? ಇರೋಣ ನೋಡ್ತೀನಿ. ಪೆನ್ ಡ್ರೈವ್ ಏನಿಲ್ಲ. ನಾಷ್ಟ ಅಣ್ಣ?
ಆಯ್ತು ಆಯ್ತು.
ನೀರೇನಾದರೂ ಕುಡಿತೀರಣ್ಣ?
ಬೇಡ ಬೇಡ, ಈಗ ಕುಡ್ಕೊಂಡು ಬಂದೆ ಕ್ಯಾಂಟೀನಲ್ಲಿ ಟೀ ಕುಡ್ಕೊಂಡು ಕುಡ್ಕೊಂಡು ಬಂದಿದ್ದು.
ಹ್ಞೂ
ಎರಡು ಗಂಟೆಗೆ ಬರ್ತೀನಿ ಅಂದಲ್ಲ, ಅದಕ್ಕೆ ಹೋಗಿ ನೋಡ್ಕೊಂಡು ಹೋಗ್ಬಿಡೋಣ ಬಂದು.
ಹ್ಞೂ ಹ್ಞೂ ಹ್ಞೂ. ಏ ಇದೆಲ್ಲ ಬೇಡದೇ ಇರೋದೆಲ್ಲ ಮನೆ ಕ್ಲೀನ್ ಮಾಡುವಾಗ ತಕ್ಷಣಕ್ಕೆ ಆಗ ಆಗಲ್ಲ ಇವು ಕೆಲಸಗಳು. ಅಲ್ಲೊಂದು ರೂಮ್ ಇಲ್ಲೊಂದು ರೂಮ್ ಕ್ಲೀನ್ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಬೇಡದೇ ಇರೋದು ತೆಗೆದು ಹಾಕಬೇಕಲ್ಲ ನಿಮಗೆ. ಇಲ್ಲಿ ಹಾಕಿ, ಇಲ್ಲಿ ಬೇ ಬೇಕಾಗಿರೋವಿದ್ರೆ ನೋಡಿ ತಗೊಳ್ಳೋಣ. ಏನು ಜಾಮೆಟ್ರಿ ಬಾಕ್ಸ್ ಇರಲಿ ಬಿಡು. ಅಯ್ಯೋ, ಇಲ್ಲೇ ಸುರಿ, ಇಲ್ಲೇ ಸುರಿ ಹೇಳ್ತೀನಿ.
ಏ ತಿರ್ಕೊಳ್ರಿ, ಕೈ ತಿರ್ಕೊಳ್ರಿ. ಗೊತ್ತಾಗಲ್ಲ.
ಬೇಕಾಗಿರೋವು ಇದಾವಣ್ಣ ಇದ್ರಾಗೆ, ಇದು ನೋಡಿಲ್ಲ ಅದಕ್ಕೆ ಚೀಲ
ಅದೇ ನೋಡಿ ನೋಡ್ಕೊಳ್ಳಿ, ನೋಡಿ ನೋಡಿ.
ಇಟ್ಕೊಳ್ಳೆ ಹಿಂಗೆ. ಓ ಇದು ಬ್ಯಾಡಿತ್ತು ಕಣೆ, ಇವಾಗ ಸುಮ್ಮನೆ ಸುರಿಯೋದು. ಪೆನ್ನೆಲ್ಲ ಇದಾವೆ ತಗೊಳ್ಳೆ, ಪೆನ್ನೆಲ್ಲ ಇದಾವೆ ತಗೊಳ್ಳೆ.
ಅವ್ರೇನು ತಗೊಳಲ್ಲ ಎಲ್ಲ.
ಇದು ಬೆಲ್ಟು ಯಾ ಬೇಡಣ, ಬುಕ್ ತಗೋ. ಸೊ ತಗೊಳ್ಳೋಣ. ಇದೇನು ಇದು ಗಮ್ಮಿದೆ ಕಣೆ. ಸೊ ನೋಡಿ ಫ್ರೆಂಡ್ಸ್, ಸ್ವಲ್ಪ ಎಲ್ಲ ಹುಷಾರಾಗಿ ನೋಡಿಕೊಂಡು ಹಾಕಿ. ಹಾಕುವಾಗ ನೋಡಿ ಈ ಥರ ನಮ್ಮ ಮನೆಯಲ್ಲಿ ಪೆನ್ಸಿಲ್ ಇವೆಲ್ಲ ಬೇಕಾಗಿರೋವೇನೇನೆ. ನಮ್ಮನೆ ನಮ್ಮ ಹುಡುಗಿ ಎಲ್ಲ ಚೀಲಕ್ಕೆ ಹಾಕಿ ತುಂಬಿಟ್ಬಿಟ್ಟಿದೆ, ಗೊತ್ತಾಗಿಲ್ಲ. ನಾವೀಗ ನೋಡಲಿಲ್ಲ ಅಂದರೆ ಹಾಕ್ಬಿಡ್ತಾ ಇದ್ವಿ. ಸೊ ಹಾಗಾಗಿ ಗುಜರಿಗೆ ಹಾಕುವಾಗ ಒಂದ್ಸಲ ಕರೆಕ್ಟಾಗಿ ನೋಡ್ಕೊಳ್ಳಿ ಏನಿದೆ ಏನಿಲ್ಲ ಅಂತ ನೋಡಿ ಹಾಕಿ ಕೊಟ್ಟರೆ ಹೋಯ್ತು, ಆಮೇಲೆ ವಾಪಸ್ ಬರೋದಿಲ್ಲ. ಬೇಕಾಗಿರೋದಿದ್ದರೆ ಕೊಟ್ಬಿಟ್ಟು ಆಮೇಲೆ ಪರದಾಡಬೇಕಾಗತ್ತಲ್ವಾ. ನಾವಂತೂ ಯಾ ಏನು ವೇಸ್ಟ್ ಮಾಡಲ್ಲ, ಕಸನ ರಸ ಮಾಡೋರು ನಾವು. ಸೊ ಅಂದ್ಕೊಳ್ತಾರೆ ಇವರೆಂತ ಜುಗ್ರಪ್ಪ ಅಂತ. ಇದು ಜುಗ್ಗುತ ಜುಗ್ಗುತನದ ಪ್ರಶ್ನೆ ಬರೋದಿಲ್ಲ ಫ್ರೆಂಡ್ಸ್ ಇದು, ಓಕೆನಾ? ಜಾಣತನದಲ್ಲಿ ಜೀವನ ಮಾಡೋದು ಅಂತ ಹೇಳ್ತಾರೆ ಇದಕ್ಕೆ, ಜಾಣತನದ ಜೀವನ ಅಂತಲೇ ಹೇಳ್ಬೋದು ಇದಕ್ಕೆ. ಅಣ್ಣ ಅಲ್ಲಿ ಡಬ್ಬ ಇದೆ ತಗೊಬರೋಣ. ಮಳೆ ಬರಂಗಾಯ್ತಣ್ಣ, ತಗೋಣ ಅವೆಲ್ಲ. ನೋಡಿ ಬೇಡದೇ ಇರೋದೆಲ್ಲ ಇಲ್ಲೂ ಸ್ವಲ್ಪ ಬಾಟಲ್ಗಳು ಹಾಕಿದ್ವಿ. ಹೀಗೆ ನೀರು ಕುಡಿದು ಬಾಟಲ್ಗಳನ್ನು ಅಲ್ಲಂದಲ್ಲೇ ಎಸಿಬೇಡಿ. ಎಲ್ಲ ನಿಮ್ಗೆ ಜಾಗ ಇದ್ದರೆ ಎಲ್ಲ ಒಂದು ಒಟ್ಟು ಹಾಕಿ ಈ ರೀತಿ ಗುಜ್ರಿ ಅವರಿಗೆ ಕೊಡಿ. ಇಲ್ಲ ಅಂತ ಅಂದರೆ ಕಸದವ್ರು ಬರ್ತಾರಲ್ಲ, ಕಸದವರಿಗೆ ಕೊಡಿ, ತಗೊಂಡು ಹೋಗ್ತಾರೆ. ಆದರೆ ರೋಡ್ ಸೈಡ್ ಅಲ್ಲಲ್ಲೇ ಅಲ್ಲಲ್ಲೇ ಎಸೆಯೋ ಕೆಲಸ ಮಾತ್ರ ಯಾರು ದಯವಿಟ್ಟು ಮಾಡಬೇಡಿ. ಸೊ ಇಲ್ಲಿ ಇರೋದು ಎಲ್ಲ ವೇಸ್ಟೇಜನ್ನು ಪಾಪ ಅವರು ಹಾಕ್ಕೊಳ್ತಾ ಇದ್ದಾರೆ ಚೀಲಕ್ಕೆ. ಎಷ್ಟು ಕಷ್ಟಪಡ್ತಾರೆ ಅವರು ಕೂಡ, ಶ್ರಮಜೀವಿನೇ. ದಿನವಿಡೀ ಸ ಬೈಕಲ್ಲಿ ಪೇಪರ್ ಪೆಪ್ಪರ್ ಅಂತ ಸುತ್ತ ಕೂಗ್ಕೊಂಡು ಓಡಾಡಿಕೊಂಡು ಪಾಪ ಸಿಕ್ಕರೆ ಲಾಭ, ಸಿಗಲಿಲ್ಲ ಅಂದರೆ ದಿನವಿಡೀ ಸುತ್ತಿದ್ದು ವೇಸ್ಟ್ ಆಗಿಬಿಡತ್ತೆ ಅವರಿಗೆ ಪಾಪ. ಛೇ ಹಾಂ ನೋಡಿ ಫ್ರೆಂಡ್ಸ್, ಎಲ್ಲ ಗುಜ್ರಿದ್ದು ಇಲ್ಲಿ ಹಾಕ್ಕೊಂಡ್ವಿ.
ನೆಮ್ಮಿದ್ರೆ ಏನಾಗಲ್ಲ, ನೆಮ್ಮಿದ್ರೆ ಬರಲ್ಲ ಮಕ್ಕಳಿಗೆ.
ಮಳೆ ಬೇರೆ ಸ್ಟಾರ್ಟ್ ಆಗಿಬಿಡ್ತು, ಪಾಪ ನೆಂದೋಗತ್ತೆ ಅಂತ ಅಣ್ಣ ಎಲ್ಲ ಆಚೆ ಎತ್ತಿಟ್ಕೊಳ್ತಾ ಇದ್ದಾರೆ. ಇವಾಗಲೇ ಬರಬೇಕಾ ಮಳೆ? ನೋಡಿ ಮಳೆ ಬರ್ತಾ ಇದೆ. ಮನೇಲಿ ಓದೋ ಮಕ್ಕಳಿದ್ರೆ ಈ ರೀತಿ ಸಣ್ಣ ಪುಟ್ಟದ್ದು ಪೇಪರ್ಗಳೆಲ್ಲ ಇರತ್ತಲ್ಲ ಫ್ರೆಂಡ್ಸ್, ಒಂದು ಒಂದು ಈ ಥರ ದೊಡ್ಡದೊಂದು ಪ್ಲಾಸ್ಟಿಕ್ ಕವರ್ ಇದ್ದರೆ ಹಾಕಿ ಮಂಚದ ಕೆಳಗಡೆನೋ ಎಲ್ಲೋ ಒಂದು ಸ್ಟೋರ್ ರೂಮ್ ಇರತ್ತಲ್ವಾ, ಸೊ ಅಲ್ಲಿ ಇಟ್ಬಿಡಿ.
ಎಲ್ಲ ಒಂದು ಬೇಡದೇ ಇರೋ ಈಗ ಪೇಸ್ಟ್ ಖಾಲಿ ಆಗಿರೋದಿರತ್ತೆ, ಬಚ್ಚಲ ಮನೆಗಳಲ್ಲಿ ಫೆನಾಯಿಲ್ ಖಾಲಿ ಆಗಿರೋ ಬಾಟಲ್ ಇರತ್ತೆ, ಮತ್ತು ಇದು ಎಂಥದ್ದು ಹಾರ್ಪಿಕ್ ಖಾಲಿ ಆಗಿರೋ ಬಾಟಲ್ಗಳಿರತ್ತೆ. ಸೊ ಎಲ್ಲವನ್ನು ಕೂಡಿಸಿ ಈ ರೀತಿ ಒಂದಿನ ಕೊಟ್ಟರೆ ಒಂದು ನೂರ ಐವತ್ತು ರೂಪಾಯಿನೋ ಎಷ್ಟೋ ಬರುತ್ತೆ. ತೂಕ ಹಾಕಿಸಿ ವ್ಯಾಪಾರ ಮಾಡಿ ಕೊಟ್ಟರೆ ಬರೋ ಕಾಸಲ್ಲಿ ಒಂದು ಹಾಲೋ ಮೊಸರೋ ತೊಗೋಬೋದಲ್ವಾ? ಯಾರು ಅಂಗಡಿಗೆ ಹೋದರೆ ಮೊಸರು ಏನು ಫ್ರೀಯಾಗಿ ಕೊಡಲ್ಲ, ಹಾಲು ಫ್ರೀಯಾಗಿ ಕೊಡೋದಿಲ್ಲ ಅಲ್ವಾ? ಸೊ ಎಲ್ಲದಕ್ಕೂ ನಾವು ದುಡ್ಡಿಡಬೇಕಲ್ವಾ? ಸೊ ಯಾಕೆ ನಾವು ಕೂಡ ಹೀಗೆ ಎಲ್ಲದರಲ್ಲೂ ಉಳಿತಾಯ ಮಾಡ್ಬೋದಲ್ವಾ? ನೋಡಿ, ಹೀಗೆ ರೊಟ್ಟು ಸಪ್ರೇಟ್ ಮಾಡಿಕೊಂಡ್ರು. ನ್ಯೂಸ್ ಪೇಪರ್ ಇದರಲ್ಲಿದೆ, ನ್ಯೂಸ್ ಪೇಪರ್ ಸಪ್ರೇಟ್ ಮಾಡಿಕೊಂಡ್ರು. ಹಾಗೆ ಮನೇಲಿ ಓದೋ ಮಕ್ಕಳದ್ದು ಎಕ್ಸಸೈಜ್ ವೇಸ್ಟೇಜ್ ಇರುತ್ತಲ್ಲ, ಸೊ ಅದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡ್ರು. ಹಾಗೆ ನೀವು ಕ್ಯಾಲೆಂಡರ್ ಕೂಡ ತಗೊಳ್ತಾರೆ, ವೇಸ್ಟ್ ಆಗಿರೋದು ಹೋದ ವರ್ಷದ್ದು ಎಲ್ಲ ಹಳೆ ಕ್ಯಾಲೆಂಡರ್ಗಳಿದ್ದರೆ ಸೊ ಕ್ಯಾಲೆಂಡರ್ಗಳು ಕೂಡ ತಗೊಳ್ತಾರೆ. ಸೊ ಅಲ್ಲಿ ಕ್ಯಾಲೆಂಡರ್ಗಳನ್ನು ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಎಷ್ಟಿದೆ ಅಣ್ಣ ಪ್ಲಾಸ್ಟಿಕ್ಕು?
ಮೂರು ಕೆ ಜಿ ಪ್ಲಾಸ್ಟಿಕ್ ಇದೆ.
ಮೂರು ಕೆ ಜಿ ಪ್ಲಾಸ್ಟಿಕ್ಕಾ?
ಹಾಂ, ಐದು ಕೆ ಜಿ ಪೇಪರು.
ಐದು ಕೆ ಜಿ ಪೇಪರು. ರೊಟ್ಟು
ಮೂರು ಕೆ ಜಿ ಒಂದೊಂದು ಐದು. ಅದು ಅದರಲ್ಲಿ ಒಂದು ಬರ್ದ ಬರ್ಕೊಳ್ಬೇಕಿತ್ತು ನೀವು, ಲೆಕ್ಕ ಮಾಡ್ಕೊಂಡು ಸರಿ ಆಗುತ್ತೆ.
ಹ್ಞೂ ಎಷ್ಟು ಅಣ್ಣ? ಮೂರು ಕೆ ಜಿ, ಐದು ಕೆ ಜಿ, ಎರಡು ಕೆ ಜಿ ರೊಟ್ಟು,
ಎರಡು ಕೆ ಜಿ ರೆಟ್ಟು, ಬುಕ್ಕು ಎರಡು ಕೆ ಜಿ.
ಬುಕ್ ಎರಡು ಕೆ ಜಿ.
ಹ್ಞೂ, ಅಷ್ಟೆ.
ಬುಕ್ ಹೆಂಗೆ ಅಣ್ಣ ಕೆ ಜಿ?
ಆರು ರೂಪಾಯಿ.
ಆಯ್ ಅಣ್ಣ, ನೀನು ಬರ್ತಾ ಬರ್ತಾ ಹಿಂಗೆ ಹಿಂದಕ್ಕೆ ಬರ್ತಾ ಇದೀಯಾ, ಮುಂದಕ್ಕೆ ಹೋಗ್ತಾ ಇಲ್ಲ, ಹಿಂದಕ್ಕೆ ಬರ್ತಾ ಇದೀಯಾ.
ಇಲ್ಲಪ್ಪ, ಏನಿರ್ತದು.
ಹ್ಞೂ ಅದು ಹ್ಞೂ ಆಕೆ ಹಂಗೆ ಇಟ್ಕೊಳ್ಳೋಣ, ಬರುತ್ತಲ್ಲ, ಇಟ್ಕೊಳ್ಳೋಣ.
ಇದೊಂದು ಕೆ ಜಿ ಬರೀರಿ. ಹಾಂ, ಗೊತ್ತಾಗತ್ತೆ ನಮಗೆ. ಹಿಡಿದ್ರೆ ಮೂರು ಹೆಚ್ಚು ಕಡಿಮೆ ಇರತ್ತೆ.
ಹಾಂ ಅಷ್ಟೇ. ಹಾಂ ಎಷ್ಟಿದೆ ನೋಡಿ.
ಒಂದು ಕೆ ಜಿ ಈಗ ಚೂರು ಕಡಿಮೆನೇ ಬರುತ್ತೆ. ಇದು ತೆಗಿಬೇಕು ಮತ್ತೆ.
ಏ ಪ್ಲಾಸ್ಟಿಕ್ ಎಲ್ಲ ಆಯ್ತು, ಹೆಚ್ಚು ಕಮ್ಮಿ ಹಾಕ್ಕೊಳ್ರಿ.
ದಾಖಲೆ ನಾನು ಹಾಕ್ಕೊಡ್ತೀನಿ, ಅದು ಹಾಕ್ಕೊಡ್ತೀನಿ ತೊಗೊಳಕ್ಕೆ. ಪ್ಲಾಸ್ಟಿಕ್ ಅಂದರೆ ಪುಡಿ ಪುಡಿ ಆಗತ್ತಲ್ಲ, ಪ್ಲಾಸ್ಟಿಕ್ ತೊಗೊಳಲ್ಲ.
ಅದೇ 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 ಹೆಚ್ಚು ಕಮ್ಮಿ ಹಾಕ್ಕೊಳ್ಳಿ.
ಹಾಂ, ಆಯ್ತಲ್ಲ.
ಮೂರು ಕೆ ಜಿ ಪ್ಲಾಸ್ಟಿಕ್ಕು, ಐದು ಕೆ ಜಿ ಪೇಪರು, ಎರಡು ಕೆ ಜಿ ರೊಟ್ಟು, ಒಂದು ಕೆ ಜಿ ಇದು.
ಎರಡು ಕೆ ಜಿ ರೆಟ್ಟು, ಎರಡು ಕೆ ಜಿ ಬುಕ್ಕು, ಇದು ಒಟ್ಟು ನಾಲ್ಕು ಕೆ ಜಿ ಪ್ಲಾಸ್ಟಿಕ್ ಮಾಡಿರಿ.
ಹ್ಞೂ ನಾಲ್ಕು ಕೆ ಜಿ ಪ್ಲಾಸ್ಟಿಕ್ಕು.
ಈಗ ಬರ್ಕೊಳ್ರಿ ಅಂದಿದ್ದು ನಾನು ನಿಮಗೆ.
ಹಾಂ ಪೇಪರು ಐದು ಕೆ ಜಿ, ರೊಟ್ಟು ಎರಡು ಕೆ ಜಿ,
ಎಷ್ಟು ಕೆ ಜಿ ಬುಕ್? ಎರಡು ಕೆ ಜಿ
ಹಾಂ ಬುಕ್ ಎರಡು ಕೆ ಜಿ.
ರೀ.
ಹೆಂಗಣ್ಣ ಪೇಪರ್ ಕೆ ಜಿ?
ಹತ್ತು ರೂಪಾಯಿ.
ಹತ್ತು ರೂಪಾಯಿ. ಹನ್ನೆರಡು ರೂಪಾಯಿ ಇದೆ, ಹತ್ತು ರೂಪಾಯಿ ಕೊಡ್ತಾ ಇದೀಯಾ?
ಅದೇ ಎರಡು ರೂಪಾಯಿ ನನಗೆ ಬೇಕೇ ಬೇಕಮ್ಮ, ನಾನು ತಿರ್ಗೋದಕ್ಕೆ ಇಷ್ಟು ಕಷ್ಟಪಟ್ಟರೆ ಎರಡು ರೂಪಾಯಿ ಇಲ್ಲಾಂದ್ರೆ.
ಆಗಲಿ ಆಗಲಿ ಆಗಲಿ, ಇರಲಿ ತಗೊಳ್ರಿ, ಪರವಾಗಿಲ್ಲ.
ಹ್ಞೂ, ನಾಲ್ಕು ಕೆ ಜಿ ಬರೆದ್ರೆ ಪ್ಲಾಸ್ಟಿಕ್ಕು
ಪ್ಲಾಸ್ಟಿಕ್ ಎಷ್ಟು?
ಹ್ಞೂ
ನಲ್ವತ್ತೆಂಟು ರೂಪಾಯಿನೇ ಬರೀರಿ. ಹತ್ತು ರೂಪಾಯಿನೇ ಪ್ಲಾಸ್ಟಿಕ್ಕು ಇರಲಿ ನಿಮ್ಮ ರೇಟ್. ಐವತ್ತು ರೂಪಾಯಿ ಪೇಪರಿಂದ ಬರೀರಿ. ನಾಲ್ಕು ರೂಪಾಯಿ ರೆಟ್ಟಿನ ಬರೀರಿ.
ರೊಟ್ಟಿ ರೇಟ್ ಕಡಿಮೆನಾ?
ಹಾಂ, ಏಳು ರೂಪಾಯಿ ಕೆ ಜಿ. ಬುಕ್ಕಿಂದ ಹನ್ನೆರಡು ರೂಪಾಯಿ ಬರೀರಿ.
ಅಣ್ಣ ರೊಟ್ಟು ಏಳು ರೂಪಾಯಿ ಇಲ್ಲಣ್ಣ, ಎಂಟು ರೂಪಾಯಿ ಇರೋದು ಕೆ ಜಿ.
ಹ್ಞೂ, ಗುಜ್ರಿಯಲ್ಲಿ ಎಂಟು ರೂಪಾಯಿನೇ. ಒಂದು ರೂಪಾಯಿ ಇಟ್ಕೊಂಡಿಲ್ಲದ್ರೆ ಏನೇ ವ್ಯವಹಾರ ಮಾಡಲಿ ನಾನು?
ಹಾಂ ಆಯ್ತು, ಮತ್ತು ನಮಗೂ ಒಂದು ರೂಪಾಯಿನೇ ತಾನೇ ಸಿಗೋದು.
ಅದೇ ನಾನು ಒಂದು ರೂಪಾಯಿ ಇಟ್ಕೊಂಡು ನಾನು ತೊಗೊಂಡು ಹೋಗೋದು ಗಾಡಿಯಲ್ಲಿ, ನಾನು ಪೆಟ್ರೋಲ್ ಹಾಕ್ಕೊಂಡು.
ಬುಕ್ ಎಷ್ಟು?
ಹನ್ನೆರಡು ರೂಪಾಯಿ ಬರೀರಿ, ಎರಡು ಕೆ ಜಿ ಆರು ರೂಪಾಯಿ ಕೆ ಜಿ. ಹ್ಞೂ, ಆಯ್ತಲ್ಲಕ್ಕ?
ಹ್ಞೂ
ಒಂದು, ಎರಡು, ಮೂರು, ನಾಲ್ಕು ಐಟಮ್ ಅಕ್ಕ.
ಹ್ಞೂ ಹ್ಞೂ ನೂರ ಇಪ್ಪತ್ನಾಲ್ಕು ರೂಪಾಯಾ? ನೂರ ಇಪ್ಪತ್ನಾಲ್ಕು ರೂಪಾಯಿ, ನೂರ ಮೂವತ್ತು ರೂಪಾಯಿ ರೌಂಡ್ ಫಿಗರ್ ಮಾಡ್ಕೊಂಬಿಡ್ರಿ. ಅದು ಚೀಲದಲ್ಲಿ ಸ್ವಲ್ಪ ವೇಸ್ಟ್ ಇದೆಯಲ್ಲ.
ನೂರ ಇಪ್ಪತ್ತು ಕೊಡ್ತೀನಿ, ನೂರ ಇಪ್ಪತ್ತು ಕೊಡ್ತೀನಿ.
ನೂರ ಇಪ್ಪತ್ತಾ?
ಹ್ಞೂ, ಚಿಲ್ಲರೆ ಇಲ್ಲ ಅದಕ್ಕೆ.
ನೂರ ಇಪ್ಪತ್ನಾಲ್ಕು. ಅಲ್ಲಲ್ಲ, ನಾನು ನೂರ ಮೂವತ್ತು ಮಾಡ್ಕೊಳ್ರಿ ಅಂದರೆ ನೀವು ಅದರಲ್ಲೇ ಇನ್ನೂ ನಾಲ್ಕು ರೂಪಾಯಿ ಕಮ್ಮಿ ಕೊಟ್ಟರೆ ಹೆಂಗೆ? ಅಲ್ಲಿ ಚೀಲದಲ್ಲಿ ವೇಸ್ಟ್ ಹಾಕೊಂಡಿದ್ದೀರಲ್ಲ, ನೂರ ಮೂವತ್ತು ರೂಪಾಯಿ ಹಾಕ್ಕೊಂಡು ಕೊಟ್ಬಿಡ್ರಿ ಅಷ್ಟೇ.
ಒಂದು ಕೆಲಸ ಒಂದು ಕೆಲಸ ಮಾಡಿ ಒಂದು ಕೆಲಸ ಮಾಡಿ ಇರ್ರಿ.
ಇನ್ನು ಇನ್ನೊಂದ್ಸಲ ಕರಿಬೇಕಲ್ಲ.
ಚಿಲ್ಲರೆ ಇಲ್ಲಲ್ಲ, ಹತ್ತು ರೂಪಾಯಿ ನನ್ನ ಹತ್ರ. ನಿಮಗೆ ಹತ್ತು ರೂಪಾಯಿ ಮಾತಲ್ಲ, ನಾಳೆ ಇಸ್ಕೊಳ್ರಿ, ಬರ್ತೀನಲ್ಲ.
ಹಂಗೆ ಅನ್ಕೊಂಡೋದ್ರೆ ಈಗ ಹತ್ತು ರೂಪಾಯಿಗೆ ಎಲ್ಲಿ ಕರಿಯೋದು ನಿಮಗೆ? ಈಗ ಅದರಲ್ಲೇ ಹೋಯ್ತಲ್ಲ ಈಗ ನಮ್ಮದು ನಾಲ್ಕು ರೂಪಾಯಿ.
ಅಲ್ಲ, ನಿಮ್ದು ಆರು ರೂಪಾಯಿ ನಾಲ್ಕು ರೂಪಾಯಿನೋ ಇದೆಲ್ಲ ಎಲ್ಲ ನಾವು ತಿಳ್ಕೊಂಡಿದ್ದೀವಿ, ಅದೆಲ್ಲ ಕೊಡ್ತೀನಿ.
ಓ, ಮತ್ತೆ ಹತ್ತು ರೂಪಾಯಿ ಕೊಡೋಣ ಎಲ್ಲ, ನಾವು ಇಷ್ಟು ದುಂಡಿಗೆ ಇಟ್ಕೊಂಡು ಕೊಡಲ್ವಾ?
ಇಲ್ಲಮ್ಮ, ಇದ್ದರೆ ಒಂದು ಕೆಲಸ ಮಾಡಿ, ಚಿಲ್ಲರೆ ಇದ್ದರೆ ಕೊಟ್ಬಿಡಿಮ್ಮ. ಯಾಕೆ?
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಗುಜರಿ ವ್ಯಾಪಾರ ನಾನು ಹೇಗೆ ಮಾಡಿದೆ ಅಂತ ಹೇಳಿ. ನನ್ನ ಗುಜರಿ ವ್ಯಾಪಾರ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನನ್ನ ಟಿ ಆರ್ ಡಿ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೆಲ್ಲ ವಿಡಿಯೋಗಳು ನಾನು ನಿಮಗೋಸ್ಕರನೇ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಸೊ ಈ ವಿಡಿಯೋವನ್ನು ನೋಡಿ. ಸೊ ಹೇಗನ್ನಿಸ್ತು ವೇಸ್ಟೇಜ್ಗಳನ್ನೆಲ್ಲ ಹೀಗೆ ಒಟ್ಟು ಹಾಕಿ ಕೊಡೋದು? ಸೊ ಒಂದು ನೂರ ಮೂವತ್ತು ರೂಪಾಯಿ ಆಯಿತು, ನೂರ ಇಪ್ಪತ್ನಾಲ್ಕು ರೂಪಾಯಿ ಆಯಿತು. ಸೊ ನಾನು ನೂರ ಮೂವತ್ತು ರೂಪಾಯಿ ಕೇಳಿದೆ, ಅವರು ಇನ್ನೂ ನೂರ ಇಪ್ಪತ್ತು ರೂಪಾಯಿನೇ ಕೊಟ್ಟರು. ಇರಲಿ, ಪರವಾಗಿಲ್ಲ, ನಾವು ಎರಡು ರೂಪಾಯಿ ಬಿಟ್ಕೊಡೋದ್ರಿಂದ ನಮಗೆ ನಾವೇನು ಕಳ್ಕೊಳ್ಳೋದು ಇಲ್ಲ, ನಮಗೇನು ಲಾಸ್ ಆಗೋದು ಇಲ್ಲ. ಸೊ ದಿನವಿಡೀ ಅವರು ಈ ರೀತಿ ಬೈಕಲ್ಲಿ ಓಡಾಡಿಕೊಂಡು ಪೇಪರ್ ಅಂತ ಕೂಕ್ಕೊಂಡು ಸೊ ಅಷ್ಟೊಂದು ಶ್ರಮ ಪಡುವಾಗ ನಾವು ನಾಲ್ಕು ರೂಪಾಯಿ ಬಿಟ್ಟು ಕೊಟ್ಟರೆ ಏನು ನಮಗೇನು ಲಾಸ್ ಇಲ್ಲ ಅಂತ ಅಂದ್ಕೊಳ್ತೀನಿ. So okay friends, bye bye.